ಬೈಲಹೊಂಗಲದಲ್ಲಿ ಜಗದ್ಗುರು ಮಡಿವಾಳೇಶ್ವರರ ಮಹಾರಥೋತ್ಸವಕ್ಕೆ ದೊರೆಯಿತು ವಿದ್ಯುಕ್ತ ಚಾಲನೆ. ಇನ್ನು ಬೈಲಹೊಂಗಲ ಪಟ್ಟಣದಲ್ಲಿ ಜಗದ್ಗುರು ಶ್ರೀ ಮಡಿವಾಳೇಶ್ವರ ಮಠದ 33ನೇ ಜಾತ್ರಾ ಮಹೋತ್ಸವ ಹಾಗೂ ಪರಮಪೂಜ್ಯ ಶರಣೆ ತಂಗ್ಯಮ್ಮ ತಾಯಿಯವರ 78ನೇ ವರ್ಷದ ಜಯಂತಿ ಮಹೋತ್ಸವದ ಕೊನೆಯ ದಿನವಾದ ಇಂದು ಮಹಾರಥೋತ್ಸವಕ್ಕೆ ದೊರೆಯಿತು ವಿದ್ಯುಕ್ತ ಚಾಲನೆ. ಪಟ್ಟಣದ ಜವಳಿಕೂಟ್ನಲ್ಲಿ ಬೈಲಹೊಂಗಲ ಮಡಿವಾಳೇಶ್ವರ ಮಠದ ಪರಮಪೂಜ್ಯ ಮಡಿವಾಳೇಶ್ವರ ಸ್ವಾಮೀಜಿ, ಗರಗದ ಮಡಿವಾಳೇಶ್ವರ ಮಠದ ಪ್ರಶಾಂತ ದೇವರು, ದೇವರಶೀಗಿಹಳ್ಳಿಯ ಮಡಿವಾಳೇಶ್ವರ ಮಠದ ಮಣಿಪ್ರಸ್ವ ವೀರೇಶ್ವರ ಮಹಾಸ್ವಾಮಿಗಳ ಸಾನ್ನಿಧ್ಯದಲ್ಲಿ ಹಾಗೂ ನಗರದ ಗಣ್ಯಮಾನ್ಯರ ಸಮ್ಮುಖದಲ್ಲಿ ಮಹಾರಥೋತ್ಸವಕ್ಕೆ ಚಾಲನೆಯನ್ನು ನೀಡಲಾಯಿತು. ಇನ್ನು ದಾರಿಯುದ್ದಕ್ಕೂ ಡೊಳ್ಳು ಕುಣಿತ, ವಿವಿಧ ವಾದ್ಯ ಮೇಳಗಳು ಹಾಗೂ ಗಜರಾಜನ ಗಾಂಭೀರ್ಯ ನಡೆಗೆ ಭಕ್ತಾದಿಗಳ ಕಣ್ಮನ ಸೆಳೆಯಿತು. ಇನ್ನು ಭಕ್ತಾದಿಗಳು ರಥಕ್ಕೆ ಉತ್ತತ್ತಿ ಹಾಗೂ ದುಡ್ಡು ಎಸೆದು ತಮ್ಮ ಇಷ್ಟಾರ್ಥ ಸಿದ್ಧಿಗಾಗಿ ಪ್ರಾರ್ಥಿಸಿ ಹರ ಹರ ಮಹಾದೇವ ಎಂಬ ನಾಮಘೋಷದೊಂದಿಗೆ ರಥವನ್ನು ಎಳೆದು ಧನ್ಯತಾ ಭಾವ ಹೊಂದಿದರು.